ಹೇಳಿ ಗುರುಗಳೇ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಮಲೆ ಮಹದೇಶ್ವರ ಬೆಟ್ಟದ ಸಾಲೂರು ಮಠಕ್ಕೆ ಬಂದಿದ್ದೀವಿ. ಅದು ಸಾಲೂರು ಮಠ ತೋರಿಸಿ ಒಂದ್ಸರಿ. ಸಾಲೂರು ಮಠದಲ್ಲಿ ನಾವು ಹೋದ ವರ್ತನೆ ನಮ್ಮ ಬುದ್ಧಿಯವ್ರನ್ನ ಕಳ್ಕೊಬಿಟ್ಟು ತುಂಬ ದುಃಖದಲ್ಲಿದ್ದೀವಿ. ಆದರೂ ಕೂಡ ಭಗವಂತ ಆಮೇಲೆ ಮಹದೇಶ್ವರ ನಮ್ಮನ್ನೆಲ್ಲ ಕಾಪಾಡ್ತಾನೆ ಅಂತ ನಾವು ಭರವಸೆ ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಶಿವಮೂರ್ತಿಯವರು ನಮ್ಮ ಗೆಳೆಯ ನಮ್ಮ ಸಾಲೂರು ಮಠದ ಎದುರುಗಡೆನೇ ಅಂಗಡಿ ಇಟ್ಕೊಂಡಿದ್ದಾರೆ. ಇವತ್ತು ಏನಪ್ಪ ನಮ್ಮ ಶಿವಮೂರ್ತಿಯವ್ರಿಗೆ ನಾವು ವೀಡಿಯೋ ಮಾಡ್ತಾ ಇರೋದು ಅಂದರೆ, ಇವತ್ತು ಏನಾಗುತ್ತೆ ಅಂದರೆ ಇಲ್ಲಿ ಎಷ್ಟೋ ಜನ ಭಕ್ತಾದಿಗಳು ನನಗೆ ಹೇಳ್ತಾರೆ, ಫೋನ್ ಮಾಡಿ ಕೇಳ್ತಾರೆ, ಹೋದಾಗೆಲ್ಲ ಕೇಳ್ತಾರೆ, ಶಂಕರಪ್ಪನವರೇ ನಮಗೆ ಒಳ್ಳೆ ಜೋಳಿಗೆ ಬೇಕು, ನಮಗೆ ಗುಡ್ಡುಗಳು ಬಿಟ್ಟಿರ್ತೀವಿ ನೋಡಿ, ಒಳ್ಳೆ ಜೋಳಿಗೆ, ಒಳ್ಳೆ ಕ್ವಾಲಿಟಿ ಜೋಳಿಗೆ ಬೇಕು, ನಮ್ಗೆ ಎಲ್ಲಿ ಸಿಗುತ್ತೆ ಬೆಡ್ತೀರಿ ಅಂತಾರೆ. ಬೆಡ್ತಲ್ಲಿ ನೀವು ಸ್ವಲ್ಪ ಚೆನ್ನಾಗಿರೋ ಐಟಮ್ಗಳು ಇರ್ತವೆ, ಕಾಸಿಗೆ ತಕ್ಕನಾಗಿ ಕೊಡ್ತಾರೆ. ಅದು ಇರಲಿ. ನಮ್ಮ ಕಡೆ ಇಲ್ಲಿ ಶಿವಮೂರ್ತಿಯವ್ರ ಹತ್ರ ನೋಡಿ ಆರ್ಡ್ರ್ ಕೊಟ್ಟು ಹೊಸ್ದಾಗಿ ನೀಟಾಗಿ ನಿಮ್ಗೆ ಏನು ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿನಲ್ಲಿ ನೋಡಿ ಈ ಥರ ಬಟ್ಟೆ ಒಳಗಡೆ ಒಂಥರ ಮೇಲ್ಗಡೆ ಒಂಥರ ಬಟ್ಟೆ ಹಾಕಿ ನೀಟಾಗಿ ಗಟ್ಟಿಮುಟ್ಟಾಗಿ ಜೋಳಿಗೆಯನ್ನು ಇಲ್ಲಿ ರೆಡಿ ಮಾಡಿ ಕೊಡ್ತಾರೆ. ಎರಡನೇದು ಬಂದು ನಿಮಗೆ ಕಂಸಾಲೆ ಏನೇ ಬೇಕಾದರೂ ಒರಿಜಿನಲ್ ನಿಮ್ಗೆ ಆರ್ಡ್ರ್ ಕೊಟ್ಟು ಮಾಡಿಸುವಂಥ ಕಂಸಾಲೆ, ಇದು ಜಾಗಟೆ ಪ್ರತಿಯೊಂದು. ಆಮೇಲೆ ಊಬತ್ತಿ ಗಟ್ಟಿ, ನಾವು ಹಣೆಗೆ ಊಬತ್ತಿ ಧರಿಸ್ತೀವಿ. ಊಬತ್ತಿ ಧರಿಸಿನಲ್ಲಿ ಇವತ್ತು ಕಳಬೆರಕೆ ಮಾಡಿ ಊಬತ್ತಿ ಧರಿಸಿದಾಗ ಅದು ಭಗವಂತನಿಗೆ ಇಷ್ಟ ಆಗಲ್ಲ, ನಮಗೂ ಇಷ್ಟ ಆಗಲ್ಲ, ಚೆನ್ನಾಗಿಲ್ಲ, ಗಟ್ಟಿಯಾಗಿ ಹೋಗುತ್ತೆ, ಕೈಗೆ ಸಿಗಲ್ಲ.
ಬೆರಣಿ.
ನೋಡಿ ಇವರು ಭರಣಿ, ನಮ್ಮ ಹಸುವಿನ ಭಗವಂತ ಅದರಲ್ಲಿ ಮಾಡಿಕೊಡುವಂಥ ಭರಣಿನಲ್ಲಿ ನೋಡಿದ್ದು ಐವತ್ತು ಗ್ರಾಮು ಇಲ್ಲ, ತೂಕ ಇಲ್ಲ ನೋಡಿ.
ಬೆರಣಿ ಬೆರಣಿ
ಅದೇ ಥರ ಬೇರೆ ಗಟ್ಟಿ, ಇದನ್ನು ಅರ್ಧ ಕೆ ಜಿ ಬರುತ್ತೆ, ಇದಕ್ಕಿಂತ ಚಿಕ್ಕದು, ತುಂಬ ಅದ್ಭುತವಾದಂಥ ನೋಡಿ ಈ ಕೈಯಲ್ಲಿ ಆ ಹಂಗ್ ಅದನ್ನು ಇಟ್ಕೊಳ್ಳೋದೇ ಒಂದು ಸಂತೋಷ ನಮಗೆ, ಅಷ್ಟು ಚೆನ್ನಾಗಿದೆ. ನಿಮ್ಗೆ ಏನೇ ಐಟಮ್ ಬೇಕಾದ್ರೂ ನೋಡಿ ಸಾಲೂರು ಮಠದ ಕಡೆ ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರುವಂಥ ಭಕ್ತಾದಿಗಳು ಜಾತ್ರೆಗೆ ಬಂದರೂ ಸರಿನೇ, ಬಿಡತಿ ಟೈಮಲ್ಲಿ ಬಂದರೂ ಸರಿನೇ, ಸಾಲೂರು ಮಠದ ಬಂದಾಗ ನೋಡಿ ಎದುರುಗಡೆನೇ ಆಪೋಸಿಟ್ ಅಂಗಡಿನಲ್ಲಿ ನಿಮ್ಗೆ ಎಷ್ಟೇ ಜೋಳಿಗೆ ಆಗಲಿ ಏನೇ ಆಗಲಿ ನಿಮಗೆ ಪೂಜಾಗ್ರಿ ಸಾಮಾನು ಮನೆಗೆ ಬೇಕಾದಂಥ ವಸ್ತುಗಳು ನಮ್ಮ ಮಂಜಣ್ಣ ಹತ್ರ ಸಿಗುತ್ತೆ, ಶಿವಮೂರ್ತಿ ಹತ್ರ.
ಶಿವಮೂರ್ತಿ ಅವರು
ಖಂಡಿತವಾಗ್ಲೂ ಇವ್ರನ್ನ ಮೀಟ್ ಮಾಡಿ ನಿಮಗೆ ಕಡಿಮೆ ಬೆಲೆಯಲ್ಲಿ, ಯಾಕಂದರೆ ಶಂಕರಪ್ಪನವ್ರು ಏನೋ ಇವರು ವ್ಯಾಪಾರಕ್ಕೆ ಮಾಡ್ತಿಲ್ಲ, ಇವ್ರ ಹತ್ರ ಒರಿಜಿನಲ್ ಕ್ವಾಲಿಟಿ.
ಇಲ್ಲ ಇಲ್ಲ.
ನಾನು ಇವ್ರ ಹತ್ರ ನಾನು ಯಾವಾಗಲೂ ತೊಗೊಂಡೋಗೋದು ನಮ್ಮ ಸ್ನೇಹಿತನೇ, ಯಾಕಂದರೆ ಬಾಲ್ಯದಿಂದ ನಾವೆಲ್ಲ ಜೊತೆಲಿ ಬೆಳೆದವರು ಮಹದೇಶ್ವರನ ಬೆಟ್ಟದಲ್ಲಿ.
ಓಕೆ ಓಕೆ.
ಇವತ್ತು ತುಂಬ ಅದ್ಭುತ ಅಂತ ನೋಡಿ. ಬೆತ್ತನೂ ಅಷ್ಟೇ ನಿಮ್ಗೆ ಒಳ್ಳೆ ಕ್ವಾಲಿಟಿ ಬೆತ್ತ ಕೊಡ್ತಾರೆ. ಬೆತ್ತದಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಬೆತ್ತ. ನಿಮಗೆ ಬೇರೆ ಬೆತ್ತಗಳಿಗಿಂತ ಇದು ತುಂಬ ಅದ್ಭುತವಾಗಿರುತ್ತೆ. ಆರ್ಡ್ರ್ ಕೊಟ್ಟರೆ ನಿಮ್ಗೆ ನಾಗ ಬೆತ್ತ ನಾಗ ಬೆತ್ತ ಬೇಕು ಅಂತ ನೀವು ಎಲ್ಲ ಹುಡುಕ್ತಾ ಇರ್ತೀರಾ.
ಆರ್ಡರ್ ಕೊಡ್ತೀರಾ?
ಇವ್ರ ಹತ್ರ ಹೇಳಿ, ಇವ್ರ ನಂಬರ್ನು ಬೇಕಾದ್ರೆ ನಿಮ್ಗೆ ಮೆನ್ಷನ್ ಮಾಡ್ತೀನಿ ಅವ್ರ ಫೋನ್ ವಿಡಿಯೋಲ್ಲಿ. ಇವ್ರಿಗೆ ನಾಗ ಬೆತ್ತ ಬೇಕು ಸ್ವಾಮಿ ನಮ್ಗೆ ಅಂತ ಹೇಳಿ ಖಂಡಿತ ಅದಕ್ಕೆ ಬೆಳ್ಳಿ ಕಟ್ಟು ಹಾಕಿ ನಿಮ್ಗೆ ಯಾವ ಥರ ಬೇಕು ಅದನ್ನು ಇವ್ರಿಗೆ ಮಾಡಿಕೊಡ್ತಾರೆ. ಖಂಡಿತವಾಗ್ಲೂ ಅವರು ಮಲೆ ಮಹದೇಶ್ವರನ ಸೇವೆ ಮಾಡೋಣ ಅಂತ ಸಾಲೂರು ಮಠದ ಎದುರುಗಡೆ ಇವತ್ತು ಅಂಗಡಿ ಇಟ್ಕೊಂಡವ್ರೆ. ನಮ್ಮ ಕರ್ನಾಟಕದ ಜನತೆಗೆ ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟದ ಶಂಕರಪ್ಪ.